Shivamogga ದಸರಾದಲ್ಲಿ ಆಹಾರ ಮೇಳ ಸಹ ಭರ್ಜರಿಯಾಗಿ ನಡೀತಾ ಇದೆ. ಶಿವಪ್ಪನಾಯಕ ವೃತ್ತದಲ್ಲಿ ನಡೆದ ಸ್ಪರ್ಧೆಯಲ್ಲಿ ಸಾಕಷ್ಟು ಜನರು ಈ ಸ್ಪರ್ಧೆಯಲ್ಲಿ ಇಡ್ಲಿ ತಿನ್ನುವ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. 2 ನಿಮಿಷಕ್ಕೆ ಎಷ್ಟು ಇಡ್ಲಿ ತಿಂತಾರೆ ಅನ್ನೋದು ಸ್ಪರ್ಧೆ. ಸಾರ್ವಜನಿಕರಿಗಾಗಿ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಆಟ ಮಾತ್ರ ನೋಡೋರಿಗೆ ಭಲೇ ಮಜವಾಗಿತ್ತು. ಇನ್ನು ಬಾಳೆಹಣ್ಣು ತಿನ್ನೋ ಸ್ಪರ್ಧೆ ಸಹ ಭರ್ಜರಿಯಾಗಿ ನಡೀತು.
ಯಾರು ಕೂಡ ತಿನ್ನುವಂತಿಲ್ಲ. ತಟ್ಟೆಯಿಂದ ಕೈ ತೆಗೀರಿ. ತಟ್ಟೆಯಿಂದ ಒಂದು ನಿಮಿಷ, ಒಂದು ನಿಮಿಷ. ನೋಡ್ಕೊಂಡು ನೋಡ್ಕೊಂಡು ತೆಗೀರಿ.
ನನ್ ಜಾಸ್ತಿ
ಈಗ ಸಾರ್ವಜನಿಕ ಮಹಿಳಾ ವಿಭಾಗದಲ್ಲಿ ಧನಲಕ್ಷ್ಮಿ ಅವರು 11.5 ಬಾಳೆಹಣ್ಣನ್ನು ತಿಂದಿದ್ದಾರೆ. ಧನಲಕ್ಷ್ಮಿ ಅವರು 11.5 ಕುತ್ಕೊಳ್ಳಿ, ಆದ್ರೆ ಅವ್ರ ಹೆಸರನ್ನ ಕನ್ಸಿಡರ್ ಮಾಡ್ಕೋಬೇಡಿ ಅಷ್ಟೇ. ಅವರು ಈ ಸಲ ಕಾಂಪಿಟೇಷನ್ ಅಲ್ಲಿ ಇಲ್ಲ. ಅವರು ಇಡ್ಲಿ ತಿನ್ಬೋದು ಅಷ್ಟೇ, ಇಡ್ಲಿ ತಿನ್ನೋದಕ್ಕೆ ಅವಕಾಶ ಇರುತ್ತೆ. ಕಲ್ಲರಿದ್ದಾರೆ, ಎಚ್ಚರಿಕೆ.
ಸರ್, ದಸರಾ ಆಯೋಜನೆ ಪ್ರೋಗ್ರಾಮು ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಇದೇ ರೀತಿ ಮೆಸ್ಕಾಂ ಸಿಬ್ಬಂದಿಗಳಿಗೆ ಎಲ್ಲ ರೀತಿಯೂ ಕೋಆಪ್ರೇಷನ್ ಕೊಟ್ಕೊಂಡು ಇನ್ನೂ ಮುಂದಿನ ದಿನಗಳಲ್ಲಿ ಇದೇ ರೀತಿ ಎಲ್ಲ ಪ್ರೋಗ್ರಾಮ್ಸ್ಗಳಿಗೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಒಂದು ಅನುಕೂಲ ಮಾಡಿಕೊಡಿ. ಮೊದಲನೇದಾಗಿ ಅವರಿಗೆ ಮೆಸ್ಕಾಂ ಸಿಬ್ಬಂದಿಗಳ ಆಹ್ವಾನಿಸಿದ್ದಕ್ಕೆ ತುಂಬ ಖುಷಿ ಪಡ್ತೀವಿ. ನಮ್ಮ ವೀರೇಂದ್ರ ಸರ್ ಅವರು ನಮಗೆ ಇದೇ ರೀತಿ ಎಲ್ಲ ಇದೇ ಸಪೋರ್ಟ್ ಮಾಡಲಿ ಅಂತೇಳಿ ಕೇಳ್ಕೊತೀವಿ. ಅವರು ಇವತ್ತು ನಮಗೆ ಪ್ರತಿಯೊಂದು ಇದರಲ್ಲೂ ಎಲ್ಲ ರೀತಿ ಸಪೋರ್ಟ್ ಮಾಡ್ಕೊಂಡು ಬರ್ತಿದ್ದಾರೆ. ಅವ್ರು ಸಪೋರ್ಟ್ ಮಾಡ್ಕೊಂಡಿದ್ದಕ್ಕೆ ಇವತ್ತು ಎಲ್ಲ ಕೆಲಸಗಳನ್ನು ಒತ್ತಡ ಎಲ್ಲ ಬಿಟ್ಕೊಂಡು ನಾವು ಇಲ್ಲಿ ಬಂದು ಇದೇ ರೀತಿ ಕೆಲಸ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಬಟ್ 10 ಇಡ್ಲಿ ತಿಂತೀವೋ ಇಲ್ಲ ನಮಗೆ ಗೊತ್ತಿರಲಿಲ್ಲ. 10 ಇಡ್ಲಿ ಜಾಸ್ತಿ ತಿಂತೀವಿ ಅಂತ ಬಂದಿದ್ವಿ. ಬಟ್ ಆ ಇಡ್ಲಿ ತಿನ್ನೋಕ್ಕಾಗಲ್ಲ ಮೇಡಮ್, ನಾವು ಸುಮ್ಮನೆ ಹೇಳೋದು. ಬಟ್ ಅಲ್ಲಿ ಬೇರೆಯವ್ರು ನನಗಿಂತ ಜಾಸ್ತಿ ತಿಂದಿದ್ದಾರೆ ಅನ್ನೋ ಕಾರಣಕ್ಕೆ ನಾವು ಅದನ್ನು ಇನ್ನೂ ತಿಂತಾ ಹೋದ್ವಿ. ಬಟ್ ಆಗಲಿಲ್ಲ ಅದು. ಬಟ್ ಆಲ್ರೆಡಿ ಅದು ನಾವು ನೀರು ಕುಡ್ಕೊಂಡು ಇದು ಮಾಡ್ಕೊಂಡು ಹೆಂಗೋ ತಿಂದಿದ್ದೀವಿ ಅಷ್ಟೇ ಬಿಟ್ಟರೆ, ಬಟ್ ನಮ್ಗಿಂತ ಇನ್ನೂ ತಿನ್ನೋರು ಜಾಸ್ತಿ ಇದ್ದಾರೆ ಸಾರ್ವಜನಿಕರು. ಬಟ್ ಮೆಸ್ಕಾಂ ಎಂಪ್ಲಾಯೀಸಿಗೆ ಇದೇ ರೀತಿ ಪ್ರೋತ್ಸಾಹ ಕೊಡಿ ಅಂತೇಳಿ ಮಾತು ಮುಗಿಸ್ತೀನಿ. ರಾಕೇಶ್ ಗೌಡ ಅಂತ.
ಹೇಳ್ತೀನಿ.
ನನ್ನ ಹೆಸರು ಜಾನಕಿ ಅಂತ. ನಾನು ಮೆಸ್ಕಾಂ ಸಹಾಯಕ ಲೆಕ್ಕಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಮಗೆ ತುಂಬ ಕೆಲಸ ಒತ್ತಡ ಇರುತ್ತೆ. ಇಲ್ಲಿ ಇದು ಏರ್ಪಡಿಸಿದ್ದು ನನಗೆ ತುಂಬ ಸಂತೋಷ ಆಗಿದೆ. ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.
ಮೇಡಮ್, ಏನ್ ಅನಿಸ್ತು ಬಾಳೆಹಣ್ಣು ಎಂಟು ತಿಂದಿದ್ದೀರಿ?
ಏನೂ ಅನಿಸಿಲ್ಲ ಸರ್, ಸಂತೋಷನ ಎಷ್ಟು ಏನೂ ಅನಿಸಿಲ್ಲ ಸರ್.
ಹೈಯೆಸ್ಟ್ ಹೈಯೆಸ್ಟ್
ತಿನ್ಬೋದು, ಇನ್ನೂ ತಿನ್ಬೋದಿತ್ತು. ಟೈಮ್ ಹೋಗಿ ಆಯಿತು ಸರ್.
ಮುಂಚೆ ಪ್ರಾಕ್ಟೀಸ್ ಇತ್ತಾ?
ಟೈಮ್ ಏನೂ ಪ್ರಾಕ್ಟೀಸ್ ಇಲ್ಲ ಸರ್, ಇಲ್ಲೇ ಫಸ್ಟ್ ಬಂದಿದ್ದು.
ಏನ್
ನನಗೆ ತುಂಬ ಖುಷಿ ಆಗಿದೆ ಸರ್, ಸಂತೋಷ ಆಯಿತು.
ಈಗ ಕಾಂಪಿಟೇಟರ್ ಇದ್ರ ನಿಮಗೆ? ಕಾಂಪಿಟೇಟರ್
ಕಾಂಪಿಟೇಟ್ರು ಇಲ್ಲ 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 ಇರಲಿಲ್ಲ ಇರಲಿಲ್ಲ ಸರ್.
ಇದ್ರ? ಏನ್ ಅನಿಸ್ತು ಈ ತರ ಆಯೋಜನೆಗೆ?
ತುಂಬ ಖುಷಿ, ಸಂತೋಷ ಅನಿಸ್ತು ಸರ್.
ನಿಮ್ಮ ಹೆಸರು ಹೇಳಿ.
ಜಾನಕಿ, ಜಾನಕಿ, ಮೆಸ್ಕಾಂ ಶಿವಮೊಗ್ಗ ಸರ್.
ನಮಸ್ತೆ, ನನ್ನ ಹೆಸರು ಶ್ರೀಮತಿ ಧನಲಕ್ಷ್ಮಿ ವೆಂಕಟೇಶು, ಕುರುಬರಪಾಳ್ಯ, ಶಿವಮೊಗ್ಗದಲ್ಲಿರೋದು.
ವಾಲಂಟಿಯರ್ಸ್ ಎಲ್ಲ ಒಂದೇ ಕಡೆ ಆಗ್ತಾ ಇದ್ದೀರಾ, ದಯಮಾಡಿ ಈ ಭಾಗದಲ್ಲಿ ಒಂದಿಬ್ರು ವಾಲಂಟಿಯರ್ಸ್ ಬನ್ನಿ.
ಇವತ್ತು ದಸರಾ ಕಾಂಪಿಟೇಷನಲ್ಲಿ 12 ಬಾಳೆಹಣ್ಣು ತಿಂದಿದ್ದೀನಿ. ಇದು 2025. ಬಟ್ 2018ರಲ್ಲೇ ನಾನು 10 ಬಾಳೆಹಣ್ಣು ಫಸ್ಟ್ ವಿನ್ನರ್ ಆಗಿದೆ. ಈಗಲೂ ಕೂಡ ಪ್ರತಿ ವರ್ಷ ನಾನು ಒಂದು ಬಹುಮಾನವನ್ನು ಪ್ರತಿ ಸಲ ಗೆಲ್ತಾ ಇರ್ತೀನಿ. ಯಾಕಂದರೆ ಆಹಾರ ಕಾಂಪಿಟೇಷನಲ್ಲಿ ಎಲ್ಲರಿಗೂ ಸಿಗೋಂತಹದ್ದಲ್ಲ ಈ ಒಂದು ಪುಣ್ಯದ ಕೆಲಸ. ಎಲ್ಲರಿಗೂ ಅದು ಚೆನ್ನಾಗಾಗಲಿ ಅಂತ ನಾನು ದೇವರಲ್ಲಿ ಭಗವಂತನ ತುಂಬ ಚೆನ್ನಾಗಿತ್ತು ಸರ್.
ಏನ್ ಅನ್ನಿಸ್ತು?
ನನಗೆ ತುಂಬ ಇಷ್ಟ, ಪ್ರತಿ ಸಲ ಭಾಗವಹಿಸ್ತೀನಿ.
ಅಲ್ಲ, ಎಕ್ಸ್ಪೆಕ್ಟ್ ಇತ್ತಾ ಇಷ್ಟೊಂದು 12?
ಎಕ್ಸ್ಪೆಕ್ಟೇಷನ್ ಇತ್ತು ನಂದು. ಆದರೆ 5 ವರ್ಷದಿಂದ ಕಂಟಿನ್ಯೂಸ್ ಗೆಲ್ತಾ ಇದ್ದೀನಲ್ಲ, ನಮ್ಮದು ಏನಾದರೂ ಒಂದು ಅಚೀವ್ಮೆಂಟ್ ಇರಲಿ ಅಂತ ಮಾಡ್ತಾ ಇದ್ದೀನಿ ಸರ್ ಅಷ್ಟೇ. ಬಟ್ ಮಾರ್ನಿಂಗಿಂದ ಉಪವಾಸನೇ ಬರೋದು, ನಾನು ಏನೂ ತಿನ್ಕೊಂಡು ಬರಲ್ಲ. ಪ್ರತಿ ಸಲ ಏನೂ ಹಿಡಿಯಲ್ಲ ನನಗೆ, ಡೈಜೆಷನ್ ಆಗುತ್ತೆ ಕ್ಲಿಯರಾಗಿ.
ಗಂಟ್ಲೆಲ್ಲ ಹಿಡ್ಕೊಳ್ತಾ ಏನಾದ್ರು? ಆಮೇಲೆ ಇದು ಕಾಂಪಿಟೇಟರ್ ಇದ್ರಾ ನಿಮ್ಗೆ?
ಕಾಂಪಿಟೇಟರು ಗೊತ್ತಿಲ್ಲ ಸರ್, ಅವ್ರು ಯಾರೋ ಗೀತಾ ಮೇಡಮ್ ಅಂತ ಇದ್ರಲ್ಲ, ಅವ್ರು ಫಸ್ಟಿಗೆ ಅವರು ಟೈಅಪ್ ಮಾಡಿದರು. ಬಟ್ ಅದರಲ್ಲೂ ಫಸ್ಟ್ ವಿನ್ನರ್ ಆದೆ. ಈಗ ಗೊತ್ತಿಲ್ಲ, ಅವ್ರು ಕಡಿಮೆ ಅಂತೆ, ನಮ್ದು 12 ಆಗಿದೆ ಸರ್.
ಈಗ ಎಷ್ಟಿದ್ದೀರಿ ಒಟ್ಟಿಗ?
ಈಗ 12 ಕಂಪ್ಲೀಟ್ ಮಾಡಿದ್ದೀನಿ sir. Thank you so much.
ನಿಮ್ಮ ಹೆಸರು?
ಆಹಾರ ದಸರಾ ಸ್ಪರ್ಧೆ ಈ ದಿನ ನಾವು ಇಡ್ಲಿ ಮತ್ತು ಸಾಂಬಾರು ತಿನ್ನೋ ಸ್ಪರ್ಧೆ ಹಾಗೂ ಮತ್ತು ಹಣ್ಣು ತಿನ್ನುವಂಥ ಸ್ಪರ್ಧೆ ಇಟ್ಟಿದ್ವಿ. ಇದರಲ್ಲಿ ಪಾರ್ಟಿಸಿಪೆಂಟ್ ಬಂದು ಮೆಸ್ಕಾಂ ಇಲಾಖೆಯವರು ಮತ್ತು ಸಾರ್ವಜನಿಕರಿಗೆ ಇಟ್ಟಿದ್ವಿ ಮೇಡಮ್. ಇದರಲ್ಲಿ ಸಪ್ರೇಟಾಗಿ ಗಂಡು ಮತ್ತು ಮಹಿಳೆಯರಿಗೆ ಅಂತೇಳಿ ಸಪ್ರೇಟಾಗೂ ಮಾಡಿದ್ದೀವಿ. ಸೊ ಇದ್ರ ತುಂಬ ನೂರಾರು ಜನ ಬಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ತುಂಬ ಆಮೇಲೆ ಅವರು ತುಂಬ ಸ್ಪಿರಿಟಿಂದ ಪಾಲ್ಗೊಳ್ತಾ ಇದ್ದಾರೆ, ಅದೊಂದು ಖುಷಿ ಆಗ್ತಾ ಇದೆ. ಆಲ್ಮೋಸ್ಟ್ ನಮ್ಮ ಶ್ರಮಿಕ ವರ್ಗದವರಾದಂಥ ನಮ್ಮ ಆಟೋ ಡ್ರೈವರ್ಸ್ಗಳು ಮತ್ತು ಹೂವಿನ ವ್ಯಾಪಾರಿಗಳು ಈ ಥರದವರೆಲ್ಲ ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಮೇಡಮ್. ತುಂಬ ಚೆನ್ನಾಗಿದೆ ಮೇಡಮ್. ಇವಾಗ ನೋಡಿ, ನೀವೇ ನೋಡ್ತಾ ಇರ್ಬೋದು, ತುಂಬ ಕ್ರೌಡ್ ಎಲ್ಲ ಸೇರಿಬಿಟ್ಟಿದೆ ಇಲ್ಲಿ. ಪಾರ್ಟಿಸಿಪೇಟ್ ಮಾಡೋದು ಒಂದು ಭಾಗ ಅದಂದರೆ ಅಲ್ಲಿ ಇದ್ರ ಜೊತೆ ಬಂದು ಇಲ್ಲಿ ಎಂಜಾಯ್ ಮಾಡೋದು ತುಂಬ ಜನ ಇರ್ತಾರೆ. ಹಾಗಾಗಿ ಬಂದು ಎಲ್ಲರೂ ರೆಸ್ಪಾನ್ಸ್ ಚೆನ್ನಾಗಿದೆ ಮೇಡಮ್ ಈ ದಿನ. ನನ್ನ ಹೆಸರು ಕೃಷ್ಣಮೂರ್ತಿ ಅಂತೇಳಿ, ಸದಸ್ಯ ಕಾರ್ಯದರ್ಶಿ, ಆಹಾರ ಸಮಿತಿ. Thank you madam.
Madam, Shivamogga ನಾಡಹಬ್ಬ ದಸರಾ ಪ್ರಯುಕ್ತ ಇಲ್ಲಿ ಶಿವಮೊಗ್ಗದಲ್ಲಿ ಆಹಾರ ದಸರಾ ನಡೆಸಿದ್ರು. ಭಾರಿ ಚೆನ್ನಾಗಿ ನಡೀತು. ಇನ್ನೂ ಜನ ಸೇರಬೇಕಿತ್ತು ಅಂತ ನನ್ನ ಅನಿಸಿಕೆ ಕಾಂಪಿಟೇಷನಿಗೆ. ಬಟ್ ಹೋದ ವರ್ಷವೂ ನಾನೇ ಮೊದಲನೇ ಪ್ರೈಸ್ ತೊಗೊಂಡಿದ್ದೆ. ಈ ವರ್ಷ ಇಬ್ಬರು ತೊಗೊಂಡಿದ್ವಿ.
ಹತ್ತುವರೆ ಹತ್ತುವರೆ ತಿಂದು ಏನು ಮಾಡ್ತಾರೋ ಗೊತ್ತಿಲ್ಲ. ಹತ್ತುವರೆ ಇಡ್ಲಿ, ಹತ್ತುವರೆ ಇಡ್ಲಿ ತಿಂದೀವಿ. ಅದೇನು ಏನು ಡಿಸೈಡ್ ತೊಗೊತಾರೋ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಾಗಿದೆ ಮೇಡಮ್. ನಾವು ಮಹಾನಗರ ಪಾಲಿಕೆಯಲ್ಲಿ ಲಾರಿ ಡ್ರೈವರ್ ಆಗಿದ್ದೀನಿ. ಇಲ್ಲ, ಹೋದ ವರ್ಷ ಈ ವರ್ಷ ಎರಡೇ ವರ್ಷ ಮಾಡಿರೋದು. ಫಸ್ಟ್ ಪ್ರೈಸ್ ಬಂದಿದೆ. ಪ್ರವೀಣ್ ಕುಮಾರ್ ಅಂತೇಳಿ.
ಸೂಪರ್ ಇತ್ತು ಮೇಡಮ್, ಚೆನ್ನಾಗಿತ್ತು ಆಹಾರ. ಹೋದ ಸಲನೂ ಬಂದಿದ್ವಿ, ಹೋದ ಸಲ 9:30 ಇಡ್ಲಿ ತಿಂದಿದ್ದೆ. ಈ ಸಲ ಗೆಲ್ಲೇಬೇಕು ಅಂತಂದು ಬಂದು ತಿಂದೆ, 10:30 ಇಡ್ಲಿ ತಿಂದಿದ್ದೀನಿ. ಚೆನ್ನಾಗಿತ್ತು, ಸ್ವಲ್ಪ ಹೋದ ಸಲಕ್ಕಿಂತ ಈ ಸಲ ಸ್ವಲ್ಪ ಗಟ್ಟಿ ಇತ್ತು, ಅಂದರೂ ಪ್ರಯತ್ನ ಮಾಡಿ ತಿಂದ್ವಿ. ಸ್ವಲ್ಪ ಗಟ್ಟಿ ಇತ್ತು, ಯಾಕಂದರೆ ಲೇಟ್ ಆಗ್ಬಿಡ್ತಲ್ಲ, ಹಂಗಾಗಿ ಸ್ವಲ್ಪ ಗಟ್ಟಿ ಇತ್ತು. ಅಂದರೂ ಸೂಪರಾಗಿ ಬ್ಯಾಟಿಂಗ್ ಮಾಡಿದ್ವಿ.